ಆತ್ಮೀಯ ಸಹಕಾರಿ ಬಂಧುಗಳೇ, ನಮಸ್ಕಾರ. ನಾನು Katte Eriswamy, ಪ್ರಧಾನ ಕಾರ್ಯದರ್ಶಿ, ವಿಜಯನಗರ ಬಳ್ಳಾರಿ ಜಿಲ್ಲಾ ಪ್ಯಾಕ್ಸ್ ನೌಕರರ ಕ್ಷೇಮಾಭಿವೃದ್ಧಿ ಒಕ್ಕೂಟ ಹೊಸಪೇಟೆ. ದಿನಾಂಕ ಇಪ್ಪತ್ತ್ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳ ಹಾಗೂ ನೌಕರರ ಬೇಡಿಕೆಗಳ ಈಡೇರಿಕೆಗಾಗಿ ಸರ್ಕಾರವನ್ನು ಒತ್ತಾಯಿಸಿ ಪ್ರತಿಭಟನಾ ಜಾಥಾವನ್ನು ನಾವು ಬಳ್ಳಾರಿಯಲ್ಲಿ ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಈ ಒಂದು ಪ್ರತಿಭಟನಾ ಜಾಥಾಕ್ಕೆ ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲೆಯ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳ ಮುಖ ಮುಖ್ಯ ಕಾರ್ಯನಿರ್ವಾಹಕರು ಹಾಗೂ ಸಿಬ್ಬಂದಿ ವರ್ಗದವರು ಭಾಗವಹಿಸಿ ಈ ಒಂದು ಪ್ರತಿಭಟನಾ ಜಾಥಾವನ್ನು ಯಶಸ್ವಿಯಾಗಿ ನಡೆಸಿಕೊಡ್ಬೇಕೆಂದು ಒಕ್ಕೂಟದ ಪರವಾಗಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈಗಾಗಲೇ ಬೇರೆ ಬೇರೆ ರೀತಿಯಲ್ಲಿ ಸರ್ಕಾರಕ್ಕೆ ಹೋರಾಟದ ಮೂಲಕ ಪ್ರತಿಭಟವನ್ನು ಪ್ರತಿಭಟನೆಯನ್ನು ಮಾಡಿ ಸಾಕಷ್ಟು ಲಾಭಗಳನ್ನು ಪಡ್ಕೊಂಡಿದ್ದಾರೆ. ಅದರಲ್ಲಿ ಉದಾಹರಣೆಯಾಗಿ ಅಂಗನವಾಡಿ ಕಾರ್ಯಕರ್ತರಾಗಿರ್ಬೋದು, ಆಮೇಲೆ ಆಶಾ ಕಾರ್ಯಕರ್ತರಾಗಿರ್ಬೋದು, ಇತ್ತೀಚೆಗೆ ಸರ್ಕಾರ ನೌಕರರು ಆಗಿರ್ಬೋದು. ಹಾಗೆ ಈ ಒಂದು ಹೋರಾಟ ನಮ್ಮೆಲ್ಲರಿಗೂ ಮುಖ್ಯ ಆಗ್ತದೆ. ಯಾಕಂದರೆ ನಮ್ಮ ಒಂದು ಬೇಡಿಕೆಗಳು ಈಡೇರಬೇಕಾದ್ರೆ ನಾವು ಈ ಥರ ಶಾಂತಿಯುತವಾಗಿ ಪ್ರತಿಭಟನಾ ಹೋರಾಟ ಮಾಡೋದ್ರ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿದಾಗ ಆಗ ಒಂದು ಸರ್ಕಾರಕ್ಕೆ ಒಂದು ಕೂಗು, ನಮ್ಮ ಕೂಗು ಮುಟ್ಟುತ್ತದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಮ್ಮ ಒಂದು ಈ ಒಕ್ಕೂಟ ಈಗಾಗಲೇ ಪ್ರಾರಂಭ ಆಗಿ ಕಳೆದ ಒಂದು ಎರಡು ವರ್ಷ ಮುಗಿದು ಈಗ ಮೂರನೇ ವರ್ಷಕ್ಕೆ ನಾವು ಕಾಲಿಡ್ತಾ ಇದ್ದೀವಿ. ಈ ಇದುವರೆಗೂ ನಾವು ಯಾವುದೇ ರೀತಿಯಲ್ಲಿ ಹೋರಾಟ ಮಾಡಿಲ್ಲ. ಯಾಕಂದರೆ ಈಗ ಒಂದು ನಮ್ಮ ಸಂಘಕ್ಕೆ ಬರಬೇಕಾದ ಒಂದು ಮಾರ್ಜಿನ್ ಕಡಿಮೆ ಆಗಿರೋದ್ರಿಂದ ನಮ್ಮ ಸಂಘಗಳು ಸಂಕಷ್ಟಕ್ಕೆ ಸಿಲುಕ್ತಾ ಇದ್ದಾವೆ. ಹಾಗಾಗಿ ನಾವು ಈಗಲಾದರೂ ಎಚ್ಚೆತ್ಕೊಳ್ಳ ಎಚ್ಕೊ ಎಚ್ಚೆತ್ಕೊಳ್ಳದೇ ಇದ್ದರೆ ನಾವು ಮುಂದಿನ ದಿನದಲ್ಲಿ ಸಾಕಷ್ಟು ಒಂದು ಪರಿಣಾಮದಲ್ಲಿ ನಾವು ಬೀಳಬೇಕಾಗ್ತದೆ. ಹಾಗಾಗಿ ಹಾಗೆ ನಮ್ಮ ಇದುವರೆಗೂ ನಮ್ಮ ಒಂದು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳ ನೌಕರರು ಎಲ್ಲ ಸರ್ಕಾರದ ಒಂದು ಸೇವೆಗಳನ್ನು ನಾವು ಮಾಡ್ತಾಯಿದ್ದೀವಿ. ಹಾಗಾಗಿ ಇದುವರೆಗೂ ನಮಗೆ ಯಾವುದೇ ರೀತಿಯ ಸರ್ಕಾರದಿಂದಾಗಲಿ ಒಂದು ನಮಗೆ ಒಂದು ಸೇವಾ ಭದ್ರತೆ ಆಗಿರ್ಬೋದು, ಒಂದು ಒಂದು ಸರ್ಕಾರ ನೌಕರಂತ ಗುರುತಿಸ ಗುರುತಿಸಿನೇ ಇಲ್ಲ. ಹಾಗಾಗಿ ನಾವು ಈ ಒಂದು ಪ್ರತಿಭಟನಾ ಜಾಥಾ ಮೂಲಕ ನಮ್ಮ ಒಂದು ಸರ್ಕಾರಕ್ಕೆ ನಮ್ಮ ಒಂದು ಕೂಗನ್ನು ನಾವು ಒಂದು ಮೂ ಕೂಗನ್ನು ಕೂಗೋದ್ರ ಮೂಲಕ ಅವರಿಗೆ ಮನವಿಯನ್ನು ಸಲ್ಲಿಸೋಣ. ಹಾಗಾಗಿ ಈ ಒಂದು ಪ್ರತಿಭಟನಾ ಜಾಥಾ ನಮ್ಮೆಲ್ಲರಿಗೂ ಮುಖ್ಯವಾಗಿರ್ತದೆ. ಹಾಗಾಗಿ ನಾನು ಒಕ್ಕೂಟದ ಪರವಾಗಿ ಮತ್ತೊಮ್ಮೆ ನಾನು ತಮ್ಮಲ್ಲಿ ಕೇಳ್ಕೊಳ್ಳೋದೇನೆಂದರೆ, ಈ ಪ್ರತಿಭಟನಾ ಜಾಥಾಕ್ಕೆ ಎಲ್ಲರೂ ಆಗಮಿಸಬೇಕು. ಆಗಮಿಸುವುದರ ಜೊತೆಗೆ ಈ ಒಂದು ಪ್ರತಿಭಟನಾ ಜಾಥಾವನ್ನು ಶಾಂತಿಯುತವಾಗಿ ನಾವೆಲ್ಲರೂ ಯಶಸ್ವಿಯಾಗಿ ಮಾಡೋಣ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ಒಂದು ಪ್ರತಿಭಟನಾ ಜಾಥಾಕ್ಕೆ ಬರುವಾಗ ತಮ್ಮ ಒಂದು ಸಂಘದಲ್ಲಿ ಈಗಾಗಲೇ ಸಹಕಾರ ಸಹಕಾರ ಒಂದು ಫ್ಲ್ಯಾಗ್ ಇರ್ತದೆ. ಆ ಫ್ಲ್ಯಾಗನ್ನು ಒಂದು ಕೋಲಿನ ಮೂಲಕ ಕಟ್ಟಿಕೊಂಡು ನೀವು ಆ ಒಂದು ಜಾಥಾದಲ್ಲಿ ಪಾಲ್ಗೊಂಡ್ರೆ ತುಂಬ ಚೆನ್ನಾಗಿರ್ತತೆ. ಹಾಗಾಗಿ ಒಂದು ಆ ಒಂದು ಸಹಕಾರ ಫ್ಲ್ಯಾಗ್ ಇದ್ದರೆ ತಾವೆಲ್ಲರೂ ತರಬೇಕು. ಜೊತೆಗೆ ಪ್ರತಿಭಟನಾ ಜಾಥಾ ಮುಗಿದ ಮೇಲೆ ನಮ್ಮ ಒಂದು ಒಕ್ಕೂಟದ ಕಡೆಯಿಂದ ನಾವು ಊಟದ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿರ್ತೀವಿ. ಹಾಗಾಗಿ ಎಲ್ಲರೂ ಸರಿಯಾಗಿ ಇಪ್ಪತ್ತ್ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಎಲ್ಲರೂ ಸರಿಯಾಗಿ ಬೆಳಿಗ್ಗೆ ಒಂಬತ್ತು ಮೂವತ್ತು ಗಂಟೆ ಒಳಗೆ ಇದ್ದರೆ ನಾವು ಎಲ್ಲರನ್ನ ಒಂದು ವ್ಯವಸ್ಥಿತಿಯಲ್ಲಿ ಕುಳಿತುಕೊಂಡು ಎಲ್ಲರನ್ನ ಒಂದು ಲೈನಾಗಿ ಕರೆದುಕೊಂಡು ಒಂದು ಪ್ರತಿಭಟನೆ ಯಾವ ರೀತಿ ನಾವು ಮಾಡಬೇಕಂತ ಅಲ್ಲಿ ಒಂದು ಮಾಹಿತಿಯನ್ನು ನಾವು ನೀಡ್ತೀವಿ. ಜೊತೆಗೆ ಒಂದು ಗುರುತಿನ ಚೀಟಿ ಅಂದರೆ ಬ್ಯಾಡ್ಜನ್ನು ಕೂಡ ನಾವೆಲ್ಲರಿಗೂ ನಿಮ್ಗೆ ನೀಡ್ತೀವಿ. ಹಾಗಾಗಿ ತಾವೆಲ್ಲರೂ ಆವತ್ತಿನ ದಿನ ಬೇಗನೆ ಒಂದು ಸ್ವಲ್ಪ ಆದಷ್ಟು ಮಟ್ಟಿಗೆ ಬಂದರೆ ಒಳ್ಳೆಯದು. ಹಾಗಾಗಿ ಮತ್ತೊಮ್ಮೆ ಎಲ್ಲರೂ ಬರಬೇಕು ಅಂತ ನಾನು ಹೇಳ್ತಾ ಈ ಒಂದು ಪ್ರತಿಭಟನಾ ಜಾಥಾ ಯಶಸ್ವಿಯಾಗಿ ನಾವೆಲ್ಲರೂ ಮಾಡೋಣ. ಸಾಕಾರಂ ಬಾಳ್ಗೆ, ಸಾಕಾರಂ ಗೆಲ್ಗೆ. ಎಲ್ರಿಗೂ ಜೈ ಸಾಕಾರ, ಒಳ್ಳೆಯದಾಗಲಿ.